ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿರುವಂಥ ಗಡಿ ವಿವಾದ ಕರ್ನಾಟಕದ ಪಾಲಿಗೆ ಅದು ಮುಗಿದು ಹೋದಂಥ ವಿಷಯ. ಯಾಕಂದರೆ ಯಾವಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಫಜಲ್ ಅಲಿ ಆಯೋಗ ತೀರ್ಪು ಕೊಡ್ತು ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತೇಳಿ. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳರಲ್ಲಿ ಮೆಹರ್ಚಂದ್ ಮಹಾಜನ್ ಆಯೋಗ ಸಹಿತ ಬೆಳಗಾವಿ ಕರ್ನಾಟಕದ್ದು ಅಂತೇಳಿ ಸ್ಪಷ್ಟವಾಗಿ ಶಿಫಾರಸು ಮಾಡಿತು. ಆದರೆ ಮಹಾರಾಷ್ಟ್ರೀಯರು ಪದೇ ಪದೇ ಇದರ ಬಗ್ಗೆ ಖ್ಯಾತೆ ತೆಗೆದು ನಿಂತಿಲ್ಲ. ಯಾಕಂದರೆ ಗಡಿ ವಿವಾದ ಅದು ಹತ್ತೊಂಬತ್ತು ನೂರ ಐವತ್ತಾರರಿಂದ ಅವರು ಅದನ್ನು ರಾಜಕೀಯ ಬಂಡವಾಳವಾಗಿ ಮಾಡ್ಕೊತ ಬಂದರು. ಬೇರೆ ಬೇರೆ ಕ್ಷೇತ್ರಗಳಿಂದ ರಾಜ್ಯ ವಿಧಾನಸಭೆಗೆ ಆಯ್ಕೆ ಆಗ್ತಿದ್ರು. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಸಂಪೂರ್ಣ ಗಡಿ ಭಾಗದಾಗ ಎಲ್ಲ ಕಡೆ ಅವರು ಸೋತು ಸುಣ್ಣಾದರು. ಎಮ್ ಎಸ್ ಪೂರ ನಿಶ್ಶಕ್ತಿ ಆಯಿತು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಕನ್ನಡಿಗರ ರಾಜಕೀಯ ಪಕ್ಷಗಳ ಒಡಕಿನ ಲಾಭದಿಂದ ಅವರು ಮತ್ತೆ ಇಬ್ಬರು ಆರಿಸಿ ಬಂದಿದ್ರು. ಆಮೇಲೆ ಎರಡು ಸಾವಿರದ ಹದಿನೆಂಟು ಆಗಲಿ ಇಪ್ಪತ್ತ್ಮೂರು ಆಗಲಿ ಯಾರೂ ಒಂದು ಎಮ್ ಎಸ್ ಕ್ಯಾಂಡಿಡೇಟ್ ಆರಿಸಿ ಬಂದಿಲ್ಲ. ಆದರೆ ಅವರು ಒಂದಿಲ್ಲ ಒಂದು ನೆಪದಲ್ಲಿ ಗಡಿ ವಿವಾದವನ್ನು ಜೀವಂತ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಬಂದಾರ. ಎರಡು ಸಾವಿರದ ನಾಲ್ಕರಲ್ಲಿ ಅವ್ರು ಏನು ಮಾಡಿದರು, ತೊಂಬತ್ತೊಂಬತ್ತರ ಸೋತರು ಪೂರ. ಎರಡು ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ಮೊಕದ್ದಮೆ ಒಂದು ದಾಖಲೆ ಮಾಡಿದ್ದಾರೆ. ಏನಂದ್ರೆ ಕರ್ನಾಟಕದ ನಾಲ್ಕು ಐದು ಜಿಲ್ಲೆಗಳ ಎಂಟುನೂರ ಅರವತ್ತೈದು ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂಥೇಳಿ ಒಂದು ದಾವೆ ದಾಖಲು ಮಾಡ್ಯಾರ. ಆದರೆ ಇಲ್ಲಿವರೆಗೆ ಸುಮಾರು ಇಪ್ಪತ್ತು ವರ್ಷ ಆದರೂ ಸಹಿತ ಆ ಮೇಂಟೈನೇಬಿಲಿಟಿ ಅಂದರೆ ಅವ್ರ ಅರ್ಜಿಯನ್ನು ಸ್ವೀಕಾರ ಮಾಡಬೇಕು, ತಿರಸ್ಕಾರ ಮಾಡಬೇಕು, ಅದ್ರ ಮೇಲೆ ಇನ್ನೂ ಆರ್ಗ್ಯುಮೆಂಟ್ ಆಗಿಲ್ಲ. ಇಪ್ಪತ್ತು ವರ್ಷ ಆಯಿತು. ನಮ್ದೇನು ಆರ್ಗ್ಯುಮೆಂಟ್ ಅಂದ್ರೆ, ನಮ್ಮ ವಾದ ಏನಂದ್ರೆ, ಒಂದು ಕಡೆ ನೀವು ನ್ಯಾಯ ಕೇಳಿ ಸುಪ್ರೀಂ ಕೋರ್ಟ್ ಹೋಗ್ತೀರಿ, ಮತ್ತೊಂದು ಕಡೆ ಅದ್ರ ಬಗ್ಗೆ ಚಳವಳಿ ಮಾಡ್ತಾರೆ. ಮರಾಠ ರಾಜಕಾರಣಿಗಳು ಗಡಿ ವಿವಾದವನ್ನು ಬಂಡವಾಳ ಮಾಡ್ಕೊಂಡು ಅಲ್ಲಿ ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೋತಾರೆ. ನೀವು ಚಳವಳಿ ಮೇಲೆ ನಿಮಗೆ ವಿಶ್ವಾಸ ಇತ್ತು, ಅದನ್ನ ಪ್ರಕರಣ ಹಿಂತಕ್ಕೊಡ್ರಿ. ಇಲ್ಲ ನ್ಯಾಯದ ಮೇಲೆ ವಿಶ್ವಾಸ ಇತ್ತಂದ್ರೆ ಹೊರಗೆ ಚಳವಳಿ ಮಾಡೋದು ಬಂದ್ ಮಾಡಿರಿ. ಇದನ್ನು ನಾವು ಅನೇಕ ಸಲ ಕರ್ನಾಟಕ ಸರ್ಕಾರಕ್ಕೆ ಏನು ಹೇಳಿದೀವಿ ಅಂದ್ರೆ, ಯಾವಾಗ ಪ್ರಕರಣ ನ್ಯಾಯಾಂಗದಲ್ಲಿದೆ ಅದ್ರ ಬ ಅದ್ರ ಬ ಅದಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು ಹೊರಗೆ ಯಾವುದು ನ್ಯಾಯಾಂಗದ ಹೊರಗೆ ನಡಿಬಾರ್ದು. ನಡೆಸಿದ್ದೆ ಆದರೂ ನ್ಯಾಯಾಂಗ ನಿಂದನೆ ಆಕತಿ. ಸುಪ್ರೀಂ ಕೋರ್ಟದ ನ್ಯಾಯಾಲಯದ ಅವಮಾನ ಅವ್ರು ಮಹಾರಾಷ್ಟ್ರದವ್ರು ಮಾಡತ್ತಾರ, ಎಮ್ ಎಸ್ ದವ್ರು ಮಾಡತ್ತಾರ, ಶಿವಸೇನೆದವ್ರು ಮಾಡತ್ತಾರ. ಅದಕ್ಕೆ ಅವ್ರ ಮೇಲೆ ಒಂದು ನ್ಯಾಯಾಂಗ ನಿಂದನೆ ಒಂದು ಕೇಸ್ ದಾಖಲು ಮಾಡಿ ಸುಪ್ರೀಂ ಕೋರ್ಟ್ನಾಗ ಅಂತ ನಮ್ಮ ಭಾಳಷ್ಟು ಹತ್ತು ವರ್ಷದಿಂದ ಹೇಳ್ಕೊತ ಬಂದರು. ನಮ್ಮ ಸರ್ಕಾರ ದೇಶ ಅಂತ ಯಾವುದೂ ವಿಚಾರ ಮಾಡಿಲ್ಲ. ಇವತ್ತಿಗೂ ಹೇಳ್ತಾನೆ, ಮಹಾರಾಷ್ಟ್ರದವ್ರಿಗೆ ಏನಾದರೂ ಚಳವಳಿ ಮೇಲೆ ವಿಶ್ವಾಸ ಇದ್ರೆ, ಅಲ್ಲಿ ಮುಖ್ಯಮಂತ್ರಿಗೆ ಚಳವಳಿ ಮೇಲೆ ವಿಶ್ವಾಸ ಇದ್ರೆ ಸುಪ್ರೀಂ ಕೋರ್ಟ್ ಕೇಸನ್ನು ವಾಪಸ್ ತೊಗೊಳ್ರಿ, ಆ ಚಳವಳಿ ನೀವು ಮಾಡಿರಿ, ಅದನ್ನು ಎದುರಿಸೋ ಶಕ್ತಿ ನಮ್ಮ ಕನ್ನಡಿಗರಿಗೂ ಐತೆ. ಇಲ್ಲ ನ್ಯಾಯಾಂಗ ಮೇಲೆ ವಿಶ್ವಾಸ ಇದ್ರೆ ನೀವು ಚಳವಳಿ ಬಂದ್ ಮಾಡಿ ಸುಮ್ಮ ಅಭಿವೃದ್ಧಿ ಸಲುವಾಗಿ ಕೆಲಸ ಮಾಡಿರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಈಗ ಇದರಲ್ಲಿ ರಾಷ್ಟ್ರೀಯ ಪಕ್ಷಗಳ ಪಾತ್ರ ಏನಾಗ್ಬೋದು ಸರ್?
ರಾಷ್ಟ್ರೀಯ ಪಕ್ಷಗಳು ಇವತ್ತಲ್ಲ, ಯಾವಾಗಲೂ ಗಡಿ ಭಾಗದಲ್ಲಿ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಎಂದೂ ಹೇಳಿಲ್ಲ ಅವರು. ಅದು ಯಾವುದೇ ಪಕ್ಷ ಇರಲಿ. ಯಾಕೆ ಹೇಳಿದ್ರು ಅಂದ್ರೆ ಇಲ್ಲಿ ಮರಾಠಿ ಮತದಾರ ಮೇಲೆ ಅವ್ರ ಕಣ್ಣೈತಿ, ಎರಡು ಮೂರು ಲಕ್ಷ ಓಟ್ ಅದಾವೆ. ಯಾವಾಗ ನಾವು ಬೆಳಗಾವಿ ಕರ್ನಾಟಕದಂತ ಹೇಳಿ ನಾವು ಎಲ್ಲಿ ಮತ ಕಳ್ಕೊತೀವಿ ಅಂತೇಳಿ ಅದೆಲ್ಲ ರಾಜಕೀಯ ಪಕ್ಷಗಳಿಗೆ ಐತಿ, ಆ ಅಂಜಿಕೆ ಐತಿ.
ಅದೇ ಈಗ ಜತ್ತ ಅಕ್ಕಲಕೋಟೆ ಸೋಲಾಪುರ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಕನ್ನಡಿಗರಾರಲ್ಲಿ. ಅಲ್ಲಿ ಯಾಕೆ ಅವ್ರನ್ನ ಕನ್ನಡಿಗರನ್ನ ತುಷ್ಟೀಕರಣ ಅವ್ರು ಮಾಡೋದಿಲ್ಲ? ಅಲ್ಲಿ ಸ್ಪಷ್ಟ ಹೇಳ್ತಾರೆ, ನಾವು ಮಹಾರಾಷ್ಟ್ರದ ಪರವಾಗಿ ನಾವು ನಿಲ್ತೀವಂತ. ಇಲ್ಲಿ ರಾಜಕೀಯ ಪಕ್ಷಗಳು ಯಾಕೆ ಹೇಳೋದಿಲ್ಲ? ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳತಕ್ಕಂಥ ನಮ್ಮ ಪಕ್ಷಗಳಿಗೆ ಯಾಕಿಲ್ಲ? ಗಡಿ ಭಾಗದಾಗ ಮರಾಠಿ ಮತಗಳ ಮೇಲೆ ಕಣ್ಣಿಟ್ಕೊಂಡು ಅವರು ಇದನ್ನು ಅವ್ರು ಹೇಳೋದಿಲ್ಲ. ಅದನ್ನು ಹೇಳ ಹೇಳಬೇಕಾದ್ರೆ ಅನೇಕ ಸಲ ಒತ್ತಾಯ ಮಾಡಿದ್ರು ಸಹಿತ ಅವರು ಇದನ್ನು ಜಾರ್ಕೋತಾರ. ಅವರಿಗೆ ಮರಾಠಿ ಮತಗಳ ಓಲೈಕೆಯೇ ಮುಖ್ಯ ಗುರಿ ಇದೆ.